ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಂದ ನರೇಗಾ ಒಳಗ ಟೆಕ್ನಿಕಲ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡತ್ತನ್ರಿ. ಸೊ ನಮ್ಮ ಎಲ್ಲಾರ್ಗುನು ಇಲ್ಲಿ ನಾವು ಹತ್ತತ್ರ ಎರಡ್ ನೂರ್ ಜನ ಇದ್ದೀವಿ. ಥ್ರೂ ಔಟ್ ಸ್ಟೇಟ್ ಅಥವಾ ತಗೊಂಡ್ರೆ ಅಂದ್ರೆ ಮೂರ್ ಸಾವಿರದ ಆರ್ನೂರ ಐವತ್ ಜನ ಇದ್ದೀವಿ ನಾವು ನರೇಗಾ ವರ್ಕ್ ಮಾಡ್ತಿರೋರು. ಹಂಗೆಲ್ಲಾನು ನಮ್ದು G K M B F T ಎಲ್ಲ ತಗೊಂಡ್ರೆ ಐದ್ ಸಾವಿರಕ್ಕಿಂತ ಜಾಸ್ತಿ ಜನ ನಾವು ನರೇಗಾ ಒಳಗ್ ವರ್ಕ್ ಮಾಡತ್ತೀವಿ. ನಮ್ಮೆಲ್ಲಾರ್ದುನು ಸ್ಯಾಲ್ರಿ ಟೈಮ್ಲಿ ಪೇಮೆಂಟ್ ಆಗಂಗಿಲ್ಲ. ಈಗ ನಮ್ಗೆ ಹತ್ತತ್ರ ಆರ್ ತಿಂಗಳ ಮೇಲೆ ಆಯ್ತು ಸ್ಯಾಲ್ರಿ ಆಗಿಲ್ಲ. ಸೊ ಸ್ಯಾಲ್ರಿ ಒಂದೇ ಅಲ್ಲ, ಆ, ಏನಾರ ಈಗ ನಾವ್ ಮಾಡ್ತಿರೋ ಕೆಲ್ಸದಲ್ಲಿ ಪ್ರಾಬ್ಲಮ್ ಆದ್ರೆ, ಏನಾರ ಇವತ್ತು ಪೇಮೆಂಟ್ ಟೈಮಿಗೆ ಆಗಿಲ್ಲ ಏನಾರ ಆದ್ರೆ ನಮ್ ಸ್ಯಾಲ್ರಿ ಕಟ್ ಮಾಡ್ತಾರೆ. ಬಟ್ ಅದಕ್ಕೆ ನಾವು ಒಬ್ರೇ ಜವಾಬ್ದಾರಿ ಆಗಿರಂಗಿಲ್ಲ, ಕರೆಕ್ಟ್ ರೀ? ಆಮೇಲೆ ಆ ನರೇಗಾ ಕೂಲಿ ಕಾರ್ಮಿಕರಿಗೆ ಏನಾರೇ ಪ್ರಾಬ್ಲಮ್ಸ್ ಆಯ್ತು, ಡಿಲೇ ಪೇಮೆಂಟ್ ಆದ್ರೆ ಅವರು ಹದಿನೈದು ದಿವ್ಸಕ್ಕ ಅದಕ್ಕ ವಿಳಂಬ ಭತ್ಯೆಯನ್ನ ಪಾವತಿಸ್ಕೋತಾರ. ಒಂಬಡ್ಸ್ಮನ್ ಕೇಸ್ ಆದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಹಾಕಿ ಅವ್ರಿಗೆ ದುಡ್ಡು ಕೊಡ್ತಾರ. ಬಟ್ ನಮ್ದು ಆರಾರ್ ತಿಂಗಳ, ಎರಡೂವರೆ ಮೂರ್ ವರ್ಷದವರೆಗೂ ನಮ್ದು ಟ್ರಾವೆಲ್ ಅಲೌನ್ಸ್ ಇಲ್ಲ. ಆರ್ ತಿಂಗಳು ಮುಗ್ದು ಇದು ಏಳನೇ ತಿಂಗಳ ನಮ್ಗೆ ಸ್ಯಾಲ್ರಿ ಇಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆದ್ರೂ ನಮ್ದು ಕಷ್ಟ ಅಂದ್ರೆ ಈಗ ನಾವ್ ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ. ನಮ್ದು ಸರ್ ಸರ್ಕಾರಕ್ಕೆ ಮನವಿ ಅಷ್ಟೇ ಇದು. ನಮ್ಮ ಹೈಯರ್ ಆಫೀಸರ್ಸ್ ನಮ್ಗೆಲ್ಲರಿಗೂ ಸಪೋರ್ಟ್ ಅದಾರ, ಅವ್ರುನು ಅದನ್ನೇ ಹೇಳೋದು. ಫಂಡ್ ಬಂದ್ರೆ ನಾವು ಪೇಮೆಂಟ್ ಮಾಡ್ತೀವಿ, ಅವ್ರ ಕಡೆ ನಮ್ಗೆ ಏನು ತೊಂದ್ರೆ ಇಲ್ಲ. ಬಟ್ ನಮ್ಗೆ ಪ್ರಾಬ್ಲಮ್ ಇರೋದು ಟೈಮ್ಲಿ ನಮ್ಗೆ ಸರ್ಕಾರದಿಂದ ನಮ್ಗೆ ದುಡ್ಡು ಬಂದು ಬೇರೆಯವ್ರದ್ದು ಹೆಂಗ್ ಸ್ಯಾಲ್ರಿ ಟೈಮ್ಲಿ ಮೂರನೇ ತಾರೀಕು ಐದನೇ ತಾರೀಕು ಹಂಗಾಗುತ್ತೋ ಅಷ್ಟ್ರೊಳಗೆ ನಮ್ದು ಸ್ಯಾಲ್ರಿ ಆಗ್ಬೇಕು ಒಂದು. ಮತ್ತೆ ಆ, ನಮ್ಗೆ ಟಿ ಎ ಬಿಲ್ ಕೊಡ್ತಾರೆ, ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಅದು ಯಾವ್ದಕ್ಕೂ ಆಗಂಗಿಲ್ಲ ನಮ್ಗೆ. ಯಾಕಂದ್ರೆ ಒಂದ್ ದಿವ್ಸಕ್ಕೆ ಒಂದ್ ಸೈಟಿಗೆ ಹೋಗ್ ಬರ್ಬೇಕಂದ್ರೆ ನೂರ್ ಎರಡ್ ನೂರ್ ರೂಪಾಯಿ ನಮ್ಗೆ ಬರೀ ಪೆಟ್ರೋಲ್ ಖರ್ಚಾಗ್ತೈತಿ, ಕರೆಕ್ಟ್? ಸೊ ಅದನ್ನು ಅದು ಯಾವ್ದು ರಿನ್ಯೂವಲ್ಸ್ ಇಲ್ಲ. ಮತ್ತೆ ಬೇರೆ ಕಡೆ ಗೌರ್ಮೆಂಟ್ ಜಾಬ್ ಇರೋರ್ಗೆಲ್ಲಾನು ಆ, ಏನು ಪಿ ಎಫ್ ಫೆಸಿಲಿಟಿ ಐತಿ, ಅದಕ್ಕೆ ಟೈಮ್ ಆಗಿ ಕರೆಕ್ಟ್ ಆಗಿ ಎಲ್ಲಾನು ಪೇ ಆಗ್ತೈತಿ. ಸೊ ಆ ತರದ್ ಸಾಕಷ್ಟು. ಮತ್ತೆ ಸೇಮ್ ಸ್ಕೀಮ್ ಒಳಗೆ ಕೆಲಸ ಮಾಡುವಂತ ಒಡಿಶಾ, ತಮಿಳ್ನಾಡು, ಆಂಧ್ರ ಈ ಕಡೆ ಎಲ್ಲ ತಗೊಂಡ್ರೆ ಅವರೆಲ್ಲ ಇನ್ಸೋರ್ಸ್ ಅದಾರ. ಆಮೇಲೆ ನಮ್ಗೆ ಹೆಂಗಂದ್ರೆ ವರ್ಷಕ್ಕೆ ವರ್ಷಕ್ಕೆ ರಿನ್ಯೂವಲ್ಸ್ ಇನ್ನು ಅದೇ ಪದ್ಧತಿ ಒಳಗೆ ಇದೆ ಔಟ್ಸೋರ್ಸ್ ಅಂತ ಹೇಳಿ. ಬಟ್ ನಮ್ಗೆ ಇನ್ಸೋರ್ಸ್ ಮಾಡ್ಕೋಬೇಕು. ಇನ್ಸೋರ್ಸ್ ಮಾಡ್ಕೊಂಡು ಈ ಎಲ್ಲಾ ಪ್ರಾಬ್ಲಮ್ಸ್ ಇಂದ ನಮ್ಗೆ ಹೊರಗ್ ಬರೋದಕ್ಕೆ ಸರ್ಕಾರ ಅನುವು ಮಾಡ್ಕೊಡ್ಬೇಕು. ಒಂದೇ ಸ್ಕೀಮ್ ಅಲ್ಲಿ ಕೆಲಸ ಮಾಡೋರು ಕೆಲವೊಂದಿಷ್ಟು ಇನ್ಸೋರ್ಸ್ ಅದಾರ, ಕೆಲವೊಂದಿಷ್ಟು ಜನ ನಾವು ಔಟ್ಸೋರ್ಸ್ ಅದೀವಿ ಅಂತಂದ್ರೆ ಇದು ಅದೇ ಮತ್ತೆ ಹೇಳ್ಬೇಕಂದ್ರೆ ನಮ್ಗೆ ಇಷ್ಟೆಲ್ಲಾನು ಒಂಥರ ಏನು ನಿರ್ಲಕ್ಷ್ಯತನ ಅಂತಾನೆ ಹೇಳ್ಬೋದು ಇದನ್ನ. ಸೇಮ್ ಸ್ಕೀಮ್ ಅಲ್ಲಿ ಮಾಡೋರ್ಗೆ ಅಷ್ಟೆಲ್ಲ ಐತಿ. ಬಟ್ ಈಗ ಆರ್ ತಿಂಗಳಿನ ಸ್ಯಾಲ್ರಿ ಇರ್ಲಾರ್ದಕ್ ನಮ್ಗೆ ಎಷ್ಟ್ ಪ್ರಾಬ್ಲಮ್ಸ್ ಆಗ್ಯಾವ ಅಂದ್ರೆ ಅಕಾಡೆಮಿಕ್ ಇಯರ್ ಈಗೆಲ್ಲ ಅಡ್ಮಿಷನ್ಸ್ ನಡ್ದಾವ, ನಮ್ದೆಲ್ಲ ಫೀಸ್ ಕಟ್ಟಕ್ ನಮ್ ಹುಡುಗರಿಗೆ ಫೀಸ್ ಕಟ್ಬೇಕಂತಂದ್ರೆ ಇದುವರೆಗೂ ನಾವು ಫೀಸ್ ಕಟ್ಟಿಲ್ಲ. ಅವ್ರು ಹೇಳಿದ್ರೆ ದಿನ ದಿನ ಮಕ್ಳ ಕೈಲಿ ಡೈರಿ ಬರ್ದ್ ಕಳಿಸ್ತಾರೆ, ಇಲ್ಲ ಫೋನ್ ಮಾಡ್ತಾರ ಅವ್ರ ಸ್ಕೂಲಿಂದ, ಇನ್ನು ಪೇಮೆಂಟ್ ಆಗಿಲ್ರಿ, ಪೇಮೆಂಟ್ ಆಗಿಲ್ಲ, ವ್ಯಾನ್ ಫೀಸ್ ಕಟ್ಬೇಕು, ಮನೆ ಬಾಡಿಗೆ ಕಟ್ಬೇಕು, ದಿನ ದಿನಂಪ್ರತಿ ನಮ್ಗೆ ದುಡ್ಡು ಇರ್ಲಾರ್ದೆ ಹೆಂಗ್ ನಡೀತದೆ ಹೇಳ್ರಿ? ಈಗ ನಾವ್ ದಿನ ಸೈಟಿಗೆ ಹೋಗ್ಲೇಬೇಕು, ನಾವ್ ದಿನ ಅಡ್ಡಾಡ್ಲೇಬೇಕು. ಹಂಗಾರೆ ದಿನ ಒಂದಕ್ಕೂ ಖರ್ಚು ಹೆಂಗಾಗತ್ತೆ? ಎಷ್ಟ್ ದಿನ ನಾವು ಯಾರ ಹತ್ರ ಸಾಲ ಕೇಳಕ್ಕಾಗತ್ತೆ? ಸೊ ನನ್ನ ಹೆಸರು ರೇಣುಕಾ ಅಂಗಡಿ.
ಒಂದು ಸ್ವಂತ ಮನೆ ಕಟ್ಟುವ ಕನಸು ಯಾರಿಗೆ ತಾನೇ ಇರಲ್ಲ? ಹಾಗೇನೆ ಆ ಮನೆ ಕಟ್ಟಲು ಬಳಸುವ ವಸ್ತುಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ ಬಾಗಲಕೋಟೆ ಜನತೆಗೆ. ನಾವು ಇವತ್ತು ಎ ಆರ್ ಎಂಟರ್ಪ್ರೈಸಸ್ ರವರ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ ಶಾಪ್ ನಲ್ಲಿದ್ದೇವೆ.
ಅಡರಳ ನಿಕ್ಕಣ್ಣ.
ಇಲ್ಲಿ ಮುಖ್ಯವಾಗಿ ನಿಮ್ಮ ಮನೆಗೆ ಬೇಕಾಗುವ ರೆಡಿಮೇಡ್ ಬಾಗಿಲುಗಳು ಸಿಗುತ್ತವೆ. ವುಡ್ ತರಹ ಕಾಣಿಸುವ Kinza steel door, teak wood main door, bedroom laminated door, W P C bathroom door ಕೂಡ ಸಿಗುತ್ತವೆ. ಅದರಲ್ಲೂ ವಿಶೇಷವಾಗಿ ಕಿನ್ಜಾ ಸ್ಟೀಲ್ ನಲ್ಲಿ ಮೇನ್ ಡೋರ್, ಬೆಡ್ರೂಮ್ ಡೋರ್ ಹಾಗೂ back door with multi locking ಸಿಸ್ಟಮ್ಗಳಲ್ಲಿ ಸಿಗುತ್ತವೆ. ಇವುಗಳಲ್ಲಿ ಫಿಫ್ಟಿ ವೆರೈಟಿ ಡೋರ್ಗಳಿವೆ ಹಾಗೂ ವಾರಂಟಿ ಮತ್ತು ಟ್ರಸ್ಟ್ ಪ್ರೂಫ್ ಇರುತ್ತವೆ. ಕಿನ್ಜಾ ಸ್ಟೀಲ್ ಡೋರ್ ನಲ್ಲಿ ಫಿಂಗರ್ ಪ್ರಿಂಟ್ ಲಾಕ್, ಫೇಸ್ ಲಾಕ್ ಹಾಗೂ ಡಿಜಿಟಲ್ ಲಾಕ್ ಡೋರ್ಗಳು ಕೂಡ ಅವೈಲೇಬಲ್ ಇವೆ. ಇದರಲ್ಲಿ ಸ್ಟಾರ್ಟಿಂಗ್ ಇಪ್ಪತ್ಮೂರು ಸಾವಿರ ರೂಪಾಯಿಯಿಂದ ಆರು ಲಕ್ಷ ರೂಪಾಯಿಯ ವೆಚ್ಚದ ಲಕ್ಸುರಿ ಡೋರ್, ಸೆಮಿ ಲಕ್ಸುರಿ ಡೋರ್ಗಳಿವೆ. ಹಾಗೇನೆ ಈ ಶಾಪ್ ನಲ್ಲಿ interior design hardware, waterproof plywood, modular kitchen unit, T V unit, main door lock kit ಹಾಗೂ ಆಕ್ಸೆಸರೀಸ್ಗಳು ಸಿಗುತ್ತವೆ. ಇದರ location Anjuman complex, shop number thirty four, Hubli bypass road, Navanagar, Bagalkot.
ದಾಖಲೆ ಇರೋದ್ರಿಂದ, ಸ್ಯಾಲ್ರಿ ಸ್ಲಿಪ್ ಸಿಗದಿರೋದ್ರಿಂದ ಬ್ಯಾಂಕ್ ಎಲ್ಲರೂ ಲೋನ್ ಕೊಡೋದು. ಸೊ ನಮ್ಗೆ ಯಾವಾಗ ಹೆಲ್ತ್ ಇಶ್ಯೂ ಇರ್ತದೆ, ಆ ಟೈಮ್ ನಮ್ಗೆ ಏನು ಇನ್ಶೂರೆನ್ಸ್ ಕವರ್ ಯಾವುದೂ ಇಲ್ಲ. ನಾವು ನರೇಗಾ ಕೂಲಿ ಕಾರ್ಮಿಕರಿಗೆ ಏನಾದರೂ ಅಂದರೆ ಅವ್ರಿಗೆ ಇದೆ ಸರ್.
ತೀರ್ಕೊಂಡ್ರು ಸರ್, ಆಕ್ಸಿಡೆಂಟ್ ಆಗಿ ಏನು ಇದನ್ನೇ ಇಲ್ಲ.
ಬಟ್ ಅವ್ರಿಗೋಸ್ಕರ ದುಡಿತಾರೆ, ನಮ್ಗೆ
ಯಾರಿಗೂ ಇಲ್ಲ.
ಅದೇ ಸರ್, ಹದಿನೈದು ವರ್ಷ, ಸುಮಾರು ಹದಿನೈದು ವರ್ಷದಿಂದ ಇರೋ ಸರ್. ಅಷ್ಟು ವರ್ಷ ದುಡಿದ್ರು ಆವಾಗ ಏನು ಏನು ಸ್ಯಾಲ್ರಿ ಇವಾಗ ನಮ್ಮ ಇಂಜಿನಿಯರ್ಕಿಂತ ಜಾಸ್ತಿ ಬರ್ತದೆ.
ಈಗ ನಿಮ್ದು ಈಗ ಪ್ರಪೋರ್ಷನೇಟ್ಲಿ ಇನ್ಕ್ರೀಸ್ ಮಾಡಿದಾರಲ್ಲ ಈಗ?
ಈಗ ಎರಡು ಮೂರು ವರ್ಷ ಆಯ್ತು ಸರ್
ಅಲ್ಲ, ಈಗ
ಸರ್, ಮಾಡಿದ್ದೀವಿ ಸರ್, ಬಟ್ ಅಷ್ಟು
ಇನ್ಕ್ರೀಸ್ ಮಾಡ್ತಾ. ಎರಡು ಮೂರು ವರ್ಷ ಆಯ್ತು ಸರ್.
ಸ್ಟಾರ್ಟಿಂಗ್ ಹದಿನಾಲ್ಕು ಹದಿನೈದರಲ್ಲಿ ಆಗಿದ್ದ ಸ್ಯಾಲ್ರಿಗೆ ಈಗ ಇನ್ಕ್ರೀಸ್ಮೆಂಟ್ ಎಲ್ಲ ಸಫಿಷಿಯಂಟ್.
ಇನ್ಕ್ರೀಸ್ ಮಾಡಿದ್ದಾರೆ ಸರ್, ರಿವೈಸ್ ಮಾಡಿದ್ದಾರೆ. ಬಟ್ ಅದು ನಮ್ಮ ಕಾಸ್ಟ್ ಆಫ್ ಲಿವಿಂಗಿಗೋಸ್ಕರ ಅದು
ಹಾಂ ರೀ.
ಈಗ ನಿಮ್ದು highest T C forty thousand ವರೆಗೆ ಡ್ರಾ ಮಾಡಿ, forty thousand, forty six thousand, forty
ಅದ್ರ ಹಾಂ ಸರ್,
forty.
ಜನವರಿಯಿಂದ ಚೇಂಜ್ ಆಗಿದೆ ಸರ್, ಅದು ಇನ್ನೂ ಆಗಿಲ್ಲ ನಮ್ಗೆ ಆಗಿಲ್ಲ.
ಅದು ಈಗ ನಾಲ್ಕು ತಿಂಗಳು ಆಯ್ತು ಸರ್.
ಬಟ್
ಅಷ್ಟೇ. ಆಮೇಲೆ ಟ್ರಾವೆಲ್ ಅಲವೆನ್ಸ್ ಎರಡ್ ಸಾವಿರ ಅಂತ ಕೊಡ್ತಾರೆ ಸರ್ ಕೆಲವೊಂದ್ ಕಡೆ. ನಮ್ಗೆ ಪ್ರತಿ ದಿವಸಾನು ಇದನ್ನ ಪೆಟ್ರೋಲ್ ಅದು ಖರ್ಚಿಗೆನೆ ಆಗಲ್ಲ ಸರ್.
ಎರಡು ಸಾವಿರ ರೂಪಾಯಿ ಕೊಡ್ತಾ ಇದಾರಾ?
ಹಾಂ ಸರ್.
ಹಾ ಸರ್, ಬಟ್ ಅದು ಎರಡೂವರೆ ವರ್ಷ ಆಯ್ತು ಸರ್, ಇನ್ನೂ ಬಂದಿಲ್ಲ.
ಸರ್, ನೀವು ಮೊನ್ನೆ ಅದು ಆರ್ಡರ್ ಮಾಡಿದ್ದಾರೆ, ಬಟ್ ಅದು ಪೇಮೆಂಟ್ಸ್ ಒಳಗೆ ಉಳಿದಿದೆ ಸರ್. ಅದೇನು ತೊಂದರೆ ಇಲ್ಲ.
ಬಾಡಿಗೆ ಭತ್ತೆ ಅದು ಒಂದು ಕೇಳಿದಿರಾ?
ಹಾ.
ಬಾಡಿಗೆ ಭತ್ತೆ ಪರ್ಮನೆಂಟ್ ಆದ್ರೆ ಬರ್ತದೆ.
ಸರ್, ಬೇರೆ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಬಿ ಗ್ರ್ಯಾಜುಯೇಟ್ಗಳನ್ನ ತೊಗೊಂಡ್ರೆ ಅವ್ರಿಗೆ ಫಾರ್ಟಿ ಫೈವ್ ಫಿಫ್ಟಿ ತೌಸಂಡ್ ಇದೆ ಸರ್, ಔಟ್ಸೋರ್ಸ್ ಅಂತ ತೊಗೊಂಡ್ರೆ. ಬಟ್ ನರೇಗಾದಲ್ಲಿ ಹತ್ತು ವರ್ಷದಿಂದ ದುಡಿದ್ರು ನಮ್ಗೆ ಅಷ್ಟು ಅದರ ಅರ್ಧ ಬರ್ತಿಲ್ಲ ಸರ್. ಅದೊಂದು ನಮಗೆ ಮೇನ್.
ಹಾಗಾಗಿ ಹಾಗಿದ್ರೆ ಸ್ಯಾಲ್ರಿ ಜೊತೆಗೆ ಒಟ್ಟಾರೆಯಾಗಿ ಬೇರೆ ಇಶ್ಯೂಸ್ನು, ಮೆಡಿಕಲ್
ಬೇರೆ ಇಶ್ಯೂ.
ಹೌದು ಸರ್,
ಹಾಂ.
ಅಲವೆನ್ಸು, ಬಾಡಿಗೆ ಭತ್ತೆ, ಟ್ರಾವೆಲ್ ಅಲವೆನ್ಸು ಅದೆಲ್ಲ ನಿಮ್ದು
ಹೌದು ಸರ್. ಎಸ್ ಸರ್, ಹೌದು.
ಹಾಂ.
ಹಕ್ಕೊತ್ತಾಯ ಇದೆ, ಸೇವಾ ಭತ್ತೆ.
ಈಗ ವರ್ಕಿಗೆ ಹೋಗುವಾಗ ಆಕ್ಸಿಡೆಂಟ್ ಅದೆಲ್ಲ ಪ್ರಾಬ್ಲಮ್ಸ್ ಬಹಳಷ್ಟು ಆಗ್ಯಾವ್ರಿ ಸರ್. ಅವಾಗ ನಾವು ನಮ್ ಟೀಮ್ ಇಂದ ನಮ್ಗೆ ಎಷ್ಟಾಗತ್ತೆ ಒಬ್ರಿಗೊಬ್ರು ನಾವು ಹೆಲ್ಪ್ ಮಾಡ್ಕೊಂಡು ಬಿಟ್ರೆ ನಮ್ಗೆ ಯಾವ್ದೇ ರೀತಿ ಇದು ಆಗಿಲ್ರಿ ಸರ್.
ಸರಿ, ಆಗ್ಲಿ, ಸರ್ಕಾರಕ್ಕೆ ಗಮನಕ್ಕೆ ತರ್ತೀವಿ, ನಮ್ಮ ಕಡೆಯಿಂದನೂ ನಾವು ತರ್ತೀವಿ. I think ಅವ್ರಿಗೂ ನಿಮ್ಮ ರಾಜ್ಯ ಮಟ್ಟದಲ್ಲಿ ಅವ್ರು ಹೋಗಿ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಏನು ತೀರ್ಮಾನ ಆಗ್ತದೆ ಅಂತ. ಸ್ಯಾಲ್ರಿ ಮಾತ್ರ ಈಗ ರಿಲೀಸ್ ಆಗಿದೆ. ಎಫ್ ಟಿ ಒ ನಿನ್ನೆ ಒಂದು ಮಾಡಿದ್ದೀವಿ. ಇದು ಎಫ್ ಟಿ ಒ ರೆಡಿ ಆಗ್ತದೆ, ಸ್ಯಾಲ್ರಿ ಆಗುತ್ತೆ. ಅದು ಒಂದು ಎರಡು ತಿಂಗಳಿಗೇನೋ ಶಾರ್ಟೇಜ್ ಬರ್ತದೆ ಇನ್ನು. ಸೊ ನಾಲ್ಕು ತಿಂಗಳಿಗೇನೋ ಕ್ಲಿಯರ್ ಮಾಡ್ತಾ ಇದ್ವಿ. ಸೊ ಪ್ರಾಬಬ್ಲಿ ಅದು ಇವತ್ತು ಸಾಯಂಕಾಲ ಅಂದರೆ ಕ್ಲಿಯರ್ ಆಗುತ್ತೆ.
ಸರ್, ಸ್ಯಾಲ್ರಿ ಜೊತೆ ಟಿ ಎನು ನಮ್ದು ಎರಡೂವರೆ ಮೂರು ವರ್ಷ ಆಯ್ತು ಸರ್, ಅದು ಆಗಿಲ್ರಿ ಸರ್. ಮತ್ತ ಈಗ ಉಳ್ಕಿದ್ದು ಸೇಮ್ ಸ್ಕೀಮ್ ಅಲ್ಲೇ ಮಾಡ್ತಿರೋಂತ ಬೇರೆ ರಾಜ್ಯಗಳೊಳಗ ಅವ್ರಿಗೆ ಪರ್ಮನೆಂಟ್ ಆಗೈತ್ರಿ ಸರ್, ಅಂದ್ರೆ ಇನ್ಸೋರ್ಸ್ ಆಗೈತಿ. ಬಟ್ ನಮ್ಗ್ ಆಗಿಲ್ರಿ. ನಾವು ಹದಿಮೂರ್ ಹದಿನಾಲ್ಕು ಹದಿನೈದು ವರ್ಷದಿಂದಾನು ವರ್ಕ್ ಮಾಡತ್ತೀವ್ರಿ ಸರ್. ಅದೆಲ್ಲ ರಿಕ್ವೆಸ್ಟ್.
ನೋಡೋಣ, ಈಗ ನಮ್ಮಂತಲ್ಲಿಲ್ಲ ಅದು, ಸರ್ಕಾರದವರು ತೀರ್ಮಾನ ಮಾಡಲಿ.
ಸರ್, ಈಗ ನೆಕ್ಸ್ಟ್ ಏನು ಸ್ಯಾಲ್ರಿ ಆಗುತ್ತೆ ಸರ್?